ಹಾಕಿರಲ್ಲ, ಹಿಂದಿರ್ರಿ, ಹಂಗೆ ಹಿಂದಿರ್ರಿ.
ಮೇಡಮ್ ಅವ್ರ ಮುಂದಾಗ್ಲಿ
ಹಾ, ಜರ ಹಿಂದಿರಿ ಎಲ್ಲರೂ.
ಮೇಡಮ್ ಅವ್ರ ಮುಂದಾಗ್ಲಿ ಸ್ವಲ್ಪ ನಿಂದಿರಿ, ಬಾಕಿದವ್ರು ಸ್ವಾಮಿ ಅವ್ರು ನಿಂದ್ರಿ,
ಮೇಡಮ್. ಮೇಡಮ್.
ನಿಂದಿರಿ. ಸರಸ್ವತಿ ಮೇಡಮ್ ಜರ ನಿಂದ್ರಿ. ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ NarendraModi ಅವರಿಗೆ ಸ್ವಚ್ಛತಾ ಆಂದೋಲನಕ್ಕೆ.
ಮಾಡೋರಿದ್ದೀರಾ ಇಲ್ಲ? ಈಗ ಹದಿನೇಳನೇ ತಾರೀಕು ಆರಂಭ ಮಾಡಿದ್ದಾರೆ. ಇದೆಲ್ಲವನ್ನ ಕೂಡ ದೇಶದಾದ್ಯಂತ ತಲುಪಿಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದೀವಿ. ಇವತ್ತು ನಾನು ಬೀದರ್ ಬಂದಿದ್ದೀನಿ. ನಮ್ಮ ಎಂ ಎಸ್ ಎಂ ಇದು ರ್ಯಾಂಪಿನ ಯೋಜನೆಯ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದ್ದಾವೆ. ಅದರ ಜೊತೆಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ರಥವನ್ನ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಆರಂಭ ಮಾಡಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ರಾಣಿ ಅಬ್ಬಕ್ಕ ಅವರ ನೇತೃತ್ವದ ಒಂದು ರಥ, ಉತ್ತರ ಕರ್ನಾಟಕದಲ್ಲಿ ರಾಣಿ ಅಬ್ಬಕ್ಕ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇವರ ರಥಯಾತ್ರೆ ನಡೀತಿದೆ. ಒಂದು ರಥ ಇವತ್ತು ಬೀದರಿಂದ ಆರಂಭ ಆಗ್ತಾ ಇದೆ, ಇನ್ನೊಂದು ರಥ ಧಾರವಾಡದಿಂದ ಆರಂಭ ಆಗ್ತಾ ಇದೆ. ಅದಕ್ಕಾಗಿ ಯುವ ಜನತೆಯಲ್ಲಿ ರಾಷ್ಟ್ರಭಕ್ತಿಯನ್ನ ಪ್ರೇರಣೆ ಮಾಡಿಸಬೇಕು. ಮತ್ತೊಂದ್ಸರಿ ನಮ್ಮ ರಾಷ್ಟ್ರಭಕ್ತರು ಯಾರಿದ್ದಾರೆ, ದೇಶಕ್ಕಾಗಿ ಯಾರು ತ್ಯಾಗ ಮಾಡಿದ್ದಾರೆ, ಬಲಿದಾನ ಆಗಿದ್ದಾರೆ, ಅವರನ್ನ ನೆನ್ಪು ಮಾಡ್ಕೋಬೇಕು. ರಾಣಿ ಅಬ್ಬಕ್ಕ ದೇಶದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಬ್ರಿಟಿಷರ ಮತ್ತು ಪೋರ್ಚುಗೀಸರ ವಿರುದ್ಧ. ಪೋರ್ಚುಗೀಸರು ಮೊದಲು ಭಾರತಕ್ಕೆ ಬಂದಂತ ಸಂದರ್ಭದಲ್ಲಿ ಮಂಗಳೂರಿನ ಜಾಗದಲ್ಲಿ ನಿಂತು, ಕರಾವಳಿಯಲ್ಲಿ ನಿಂತು ಸಮುದ್ರದಿಂದಲೇ ಅವರು ಬರದಂತೆ ತಡೆದಂತ ವೀರ ವನಿತೆ ಅವಳು ರಾಣಿ ಅಬ್ಬಕ್ಕ. ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಸರ್ವಸ್ವವನ್ನ ತ್ಯಾಗ ಮಾಡಿದ್ರು, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು. ಸಂಗೊಳ್ಳಿ ರಾಯಣ್ಣ ಅಂತ ಒಬ್ಬ ನೇತಾರ, ಅವರ ಸೇನಾಧಿಪತಿ, ಅವರ ಬಲಿದಾನ ಆಯ್ತು. ಸ್ವತಃ ರಾಣಿ ಚೆನ್ನಮ್ಮನನ್ನ ಅರೆಸ್ಟ್ ಮಾಡಿದ್ರು ಮತ್ತು ಸಂಗೊಳ್ಳಿ ರಾಯಣ್ಣನ ಹಿಡಿದು ಗಲ್ಲಿಗೇರಿಸುವಂತ ಕೆಲಸ ಆಯ್ತು. ಅದಕ್ಕಾಗಿ ಇಂಥ ಯಾರು ನಮ್ಗೆ ಪ್ರೇರಣೆ ಕೊಟ್ಟಿದ್ದಾರೆ, ಯಾರು ಈ ದೇಶದ ಉಳಿವಿಗಾಗಿ ಹೋರಾಟ ಮಾಡಿದ್ದಾರೆ, ಯಾರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ, ಇವತ್ತು ಯುವ ಜನಾಂಗ ಅದನ್ನು ಮರಿತಾ ಇದೆ. ಅದನ್ನ ಪುನರಪಿ ನೆನಪು ಮಾಡುವಂತ ಕೆಲಸವನ್ನ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾಡ್ತಾ ಇದೆ. ಅದರ ಸಲುವಾಗಿ ನಾವು ಇವತ್ತು ರಥಯಾತ್ರೆಯನ್ನು ಆರಂಭ ಮಾಡಿದೀವಿ. ನಮ್ಮ ಯುವಕ ಯುವತಿಯರಲ್ಲಿ ಮತ್ತೊಂದ್ಸಾರಿ ರಾಷ್ಟ್ರಭಕ್ತಿ ಜಾಗೃತಿ ಆಗ್ಬೇಕು ಅನ್ನುವಂಥದ್ದನ್ನ ತಿಳ್ಸಕ್ಕೆ ಮಾಡಿದೀವಿ. ಅದಕ್ಕೆ ಭಾಗಿಯಾಗಕ್ಕೆ ನಾನು ಬಂದಿದ್ದೀನಿ.
ಮೇಡಮ್, ನಿನ್ನೆ ರಾಹುಲ್ ಗಾಂಧಿ
ಹೋದ್ರು ಇದೇನಾಯ್ತಪ್ಪ ಅಂತ ಹೇಳಿ ಹೋದಾಗ ಕಂಡು ಬಂದಿದ್ದೇನೆ. ಇವತ್ತೇ ಇವರು ನೂರು ಇನ್ನೂರು ಓಟ್ ಅಂತ ಹೇಳಿದ್ರು, ಅಲ್ಲಿ ನಾಲ್ಕು ಓಟರ್ಸ್ ಇದ್ರು. ಮನೆ ನಂಬರ್ ಒಬ್ಬ ಬೆಂಗಳೂರಿನಲ್ಲಿ ಒಬ್ಬ ಬಾಡಿಗೆಯವನು ಅಥವಾ ಬೇರೆ ಊರಲ್ಲಿ ಯಾರು ಬಾಡಿಗೆ ಮನೆ ಪಡಿತಾರೆ, ಅದಕ್ಕೆ ಒಂದು ಮನೆಗೆ ಬಾಕಿ ಬಾಡಿಗೆಗೆ ಚಿಕ್ಕ ಚಿಕ್ಕ ಮನೆ ಕಟ್ಟಿದ್ರೆ ಎ ಬಿ ಸಿ ಡಿ ಕೊಡ್ತಾರೆ. ಆವಾಗ ಅದು ಕಂಪ್ಯೂಟರ್ ತಗೊಳಲ್ಲ. ನಾನೀಗ ವರುಣದಲ್ಲಿ ವರುಣದ ಬಗ್ಗೆ ಹೇಳ್ತಾ ಇದ್ದೀನಿ, ಅದು ನಾನು ತಪ್ಪಂತ ಹೇಳಲ್ಲ. ಯಾವಾಗ ಮನೆ ನಂಬರ್ ಕರೆಕ್ಟ್ ಆಗಿ ಫೀಡ್ ಆಗಲ್ಲ, ಅಲ್ಲಿ ಫೀಡ್ ಮಾಡುವವರು ಏನು ಬಹಳ ತಂತ್ರಜ್ಞರು ಇರಲ್ಲ.
ಯಾರೋ ಡೇಟಾ ಆಪರೇಟರ್ಸ್ ಅನ್ನ ಕೂರಿಸಿರ್ತಾರೆ. ಅವರು ಸರಿಯಾಗಿ ಮನೆ ನಂಬರ್ ಫೀಡ್ ಮಾಡಿಲ್ಲ ಅಂದ್ರೆ, ಮನೆ ನಂಬರ್ ಫೀಡ್ ಮಾಡಿದ್ರೆ ಅದು ಮುಂದಕ್ಕೆ ಹೋಗಲ್ಲ ಕಂಪ್ಯೂಟರ್. ಆ ಕಾರಣಕ್ಕಾಗಿ ಅಲ್ಲಿ ಝೀರೋ ಝೀರೋ ಆಗ್ತಾರೆ. ಇದನ್ನ ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೊಳಕ್ ಆಗಿಲ್ಲ ಅಂತಂದ್ರೆ ನಿಜವಾಗ್ಲೂ ವಿಚಿತ್ರ. ಒಬ್ಬ ಎಲ್ ಒ ಪಿ, ಅಧಿಕೃತ ಲೋಕಸಭೆಯ ವಿಪಕ್ಷದ ನಾಯಕನಿಗೆ ಸಾಮಾನ್ಯ ಜ್ಞಾನ ಇಷ್ಟು ಇಲ್ಲ ಅಂತಂದ್ರೆ ನಾವೇನ್ ಹೇಳುದು? ಆಳಂದದಲ್ಲಿ ಯಾರಪ್ಪ ಗೆದ್ರು? ಓಟು ಫ್ರಾಡ್ ಆಯ್ತು, ಡಿಲೀಟ್ ಆಯ್ತು, ಹಾಗಾಯ್ತು, ಈಗಾಯ್ತು ಅಂತ ಹೇಳಿ ಗೆದ್ದವ್ರು ಯಾರು? ಅಂದ್ರೆ ಕರ್ನಾಟಕದಲ್ಲಿ ನೀವು ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಗೆದ್ರಿ, ನೀವು ಫ್ರಾಡ್ ಮಾಡಿದ್ರ ಅಂದ್ರೆ ಫ್ರಾಡ್ ಯಾರಿಗೆ ಕಳ್ತನ ಮಾಡ್ತಾರೆ ಅವ್ರಿಗೆ ಕಳ್ತನದ ಗೊತ್ತಿರುತ್ತೆ. ಅದಕ್ಕಾಗಿ ನಂಗೆ ಅನ್ಸುತ್ತೆ ಇವತ್ತು ಬಹಳ ವಿಚಾರವನ್ನ ರಾಹುಲ್ ಗಾಂಧಿ ಅವರನ್ನೇ ತಪಾಸಣೆಗೆ ಒಳಗ ಪಡಿಸ್ಬೇಕು, ಯಾರು ಈ ರೀತಿ ಮಾಡಿದ್ರು ಅಂತ ಹೇಳಿ.
ಈಗ ರಾಹುಲ್ ರಾಹುಲ್ ಗಾಂಧಿ ಮಾಡ್ತಾ ಇರೋ ಆರೋಪಗಳು ಸುಳ್ಳ ಅಂತೀರಾ ಮೇಡಮ್? ಹಾಗಾದ್ರೆ ಇವರು ಒಂದು ಕ್ಯಾಂಪೇನ್ ಶುರು ಮಾಡಿದ್ದಾರೆ, ವೋಟ್ ಚೋರ್ ಗದ್ದಿ ಚೋಡ್ ಅಂತ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಅವ್ರು ಮಾಡೋ ಆರೋಪಗಳೆಲ್ಲ ಸುಳ್ಳ ಅಂತೀರಾ ಇದ್ರ ವೋಟರ್ ಬಗ್ಗೆ?
ದೇಶದ ವ್ಯವಸ್ಥೆಯ ಮೇಲೆ ಅಪನಂಬಿಕೆ ಬರುವ ರೀತಿಯಲ್ಲಿ ಮಾಡಬೇಕು. ಇದು ಅವರ ಕರ್ನಾಟಕದ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗಿದೆ, ರೇವಂತ್ ರೆಡ್ಡಿ ಸರ್ಕಾರಕ್ಕೆ ಒಂದೂವರೆ ವರ್ಷ ಆಗಿದೆ. ಅವರು ಒಂದೂವರೆ ವರ್ಷದಲ್ಲಿ ಬರ್ಬದಾಗಿದ್ದಾರೆ, ಇವರು ಎರಡೂವರೆ ವರ್ಷದಲ್ಲಿ ಪೂರ ಕಿತ್ಕೊಂಡು ಹೋಗಿದೆ. ಯಾವುದಕ್ಕೂ ದುಡ್ಡಿಲ್ಲ. ಬೆಂಗಳೂರಿನಿಂದ ಎಲ್ಲ ಕಂಪನಿಗಳು ಬೇರೆ ರಾಜ್ಯಕ್ಕೆ ಶಿಫ್ಟ್ ಆಗ್ತಿದ್ದಾವೆ. ಯಾಕೆ ಶಿಫ್ಟ್ ಆಗ್ತಿದ್ದಾವೆ? ರಸ್ತೆ ರಿಪೇರಿ ಮಾಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಮಕ್ಕಳು ಧರಣಿ ಕೂತರು, ಶಾಲಾ ಮಕ್ಕಳು ನಮ್ಗೆ ಬಸ್ ಬೇಕು ಅಂತ ಹೇಳಿ ಬಸ್ ಓಡಾಡಿಸಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ.
ಉದ್ಯಮಿಗಳು ಖಾಲಿ ಮಾಡ್ತಾ ಇದ್ದಾರೆ ಬೆಂಗಳೂರು.
ಉದ್ಯಮಿಗಳು ಖಾಲಿ ಮಾಡ್ತಾ ಇದ್ದಾರೆ. ಯಾಕೆ? ಇದು ಕರ್ನಾಟಕ ರಾಜ್ಯ ಸರ್ಕಾರದ ಫೇಲ್ಯೂರ್ ಇದೆ, ದುಡ್ಡಿಲ್ಲ ನಿಮ್ಮ ಹತ್ರ, ನೀವು ಪೂರ್ತಿ ಬರ್ಬಾದಾಗಿದ್ದೀರಿ. ಅದಕ್ಕಾಗಿ ನಿಮ್ಗೆ ಒಂದೇ ದಾರಿ ಉಳಿಯುವಂಥದ್ದು ಕುರ್ಚಿ ಬಿಟ್ಟು ತೊಳಗುವಂಥದ್ದು.
केंद्र सरकार सपोर्ट नहीं कर रहे बोले मैडम उन्होंने।
ಲಾಸ್ಟ್ ಕ್ವಶನ್ ಮೇಡಮ್, ಜಾತಿ ಗಣತಿಯಲ್ಲಿ ಲಿಂಗಾಯತರದಲ್ಲಿ ಕ್ರಿಶ್ಚಿಯನ್ ಕಮ್ಯುನಿಟಿ ಆಡ್ ಮಾಡ್ತಾ ಇದ್ದಾರೆ, ಇದು ಸರಿನೋ ತಪ್ಪಾ? ನಿಮ್ದು ಅಭಿಪ್ರಾಯ ಏನಿದೆ ಇದರಲ್ಲಿ?
ಅವ್ರು ಯಾರು ಫ್ರಾಡ್ ಮಾಡಿ ಗೆದ್ದವರು? ನೂರ ಮೂವತ್ತೈದು ಸೀಟ್ ಗೆದ್ದವರು ಕಾಂಗ್ರೆಸ್. ಇವತ್ತು ಕೇಸ್ ಎಲ್ಲೆಲ್ಲಿದೆ? ಕೇಸ್ ಇದೆ ಶೃಂಗೇರಿಯಲ್ಲಿ. ಜೀವರಾಜು ಆಚೆ ತಿರುಗ್ತಿದ್ದಂತೆ ಇಡೀ ಓಟಿನ ವ್ಯವಸ್ಥೆಯನ್ನು ಇನ್ನೂರು ಓಟನ್ನ ಆಚೆ ಈಚೆ ಮಾಡಿದವರು ಕಾಂಗ್ರೆಸ್. ಮಾಲೂರಿನಲ್ಲಿ ಫ್ರಾಡ್ ಮಾಡಿ ಗೆದ್ದವರು ಕಾಂಗ್ರೆಸ್. ಕೋರ್ಟ್ ಹೇಳ್ತಿದ್ದು ಕಾಂಗ್ರೆಸ್ ಫ್ರಾಡ್ ಮಾಡಿದೆ ಅಂತ. ಅಂದ್ರೆ ಫ್ರಾಡ್ ಮಾಡಿ ನೂರ ಮೂವತ್ತೈದು ಸೀಟನ್ನ ಗೆದ್ದು ಇವತ್ತು ಕರ್ನಾಟಕದ ಬಗ್ಗೆ ಮಾತಾಡುವಂತ ಧೈರ್ಯ ಇವತ್ತು ರಾಹುಲ್ ಗಾಂಧಿಗೆ ಬಂದಿದೆ.
मैडम लोक
ಮೇಡಮ್, ತೆಲಂಗಾಣ ಸಿಎಂ ಹೇಳ್ತಾರೆ ರೇವಂತ್ ರೆಡ್ಡಿ, ನನ್ನ ಸರ್ಕಾರ ದಿವಾಳಿ ಎದ್ದೋಗಿದೆ, ಆಡಾಯ್ಕ್ಲಕ್ಕೂ ಭೂಮಿ ಇಲ್ಲ, ಅದು ಪರಿಸ್ಥಿತಿ ಭಾರತ.
ಲಾಸ್ಟ್ ಕ್ವಶನ್, ಜಾತಿ ಗಣತಿಯಲ್ಲಿ ಮಾರಿ ಆ ಕಡೆ ಹಾಕು.
ರಾಹುಲ್ ಗಾಂಧಿ ಇದರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ ಇವತ್ತು. ಅಮೆರಿಕ ಹೇಳುತ್ತೆ ಜಾರ್ಜ್ ಸೊರೋಸ್ ಬೇರೆ ಬೇರೆ ದೇಶದಲ್ಲಿ ಆತಂಕವನ್ನ ಮೂಡಿಸ್ತಿದ್ದಾರೆ. ಬೇರೆ ಬೇರೆ ದೇಶಗಳು ಹೇಳ್ತವೆ ಜಾರ್ಜ್ ಸೊರೋಸ್ ಎಲ್ಲ ದೇಶಗಳಿಗೆ ಎನ್ ಜಿ ಒ ಮೂಲಕ ದುಡ್ಡು ಕೊಡ್ತಾರೆ. ನಮ್ಮ ದೇಶದಲ್ಲಿ ಈ ದುಡ್ಡು ಯಾರಿಗೆ ಬರ್ತಾ ಇದೆ? ಜಾರ್ಜ್ ಸೊರೋಸ್ನ ದುಡ್ಡಿನ ಅವರ ಯೋಚನೆ ಪ್ರಕಾರ ಇವತ್ತು ರಾಹುಲ್ ಗಾಂಧಿ ನಡ್ಕೊಂತಿದ್ದಾರೆ. ಇದರ ಬಗ್ಗೆ ತನಿಖೆ ಆಗ್ಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
मैडम जो लोकसभा।
ಮಾಲೂರು ಶಾಸಕ, ಮಾಲೂರು ಕಾಂಗ್ರೆಸ್ ಶಾಸಕ, ಕಾಂಗ್ರೆಸ್ ಶಾಸಕ ಕೋರ್ಟು ಹಸಿಂದು ಮಾಡ್ತು ಮೇಡಮ್, ಮಾಲೂರು ನಂಜೇಗೌಡ.
ಇದು ತಾಜಾ ಉದಾಹರಣೆ.
ಮಾಲೂರಿನ ಕಾಂಗ್ರೆಸ್ ಶಾಸಕನನ್ನ ಕೋರ್ಟು ಮಾಡ್ತೀವಿ, ಇದನ್ನ ಶ್ರೀಲಂಕಾ ಮಾಡ್ತೀವಿ. ಉದ್ದೇಶ ಏನು? ನಮ್ಮ ದೇಶದೊಳಗೆ ಆಂತರಿಕ ಕಲಹವನ್ನ ಹೆಚ್ಚು ಮಾಡಬೇಕು. ಎಲ್ಲ ಸಂಸ್ಥೆಗಳ ಮೇಲೆ, ಅದು ಸಿ ಬಿ ಐ ಇರ್ಬೋದು, ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದು ಇಡಿ ಇರ್ಬೋದು, ಅಥವಾ ಅದು ಬೇರೆ ಈ ಚುನಾವಣಾ ಆಯೋಗ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಇದರ ಮೇಲಿನ ವಿಶ್ವಾಸವನ್ನ ಜನಕ್ಕೆ ಹೋಗುವಂಗೆ ಮಾಡಬೇಕು. ಇದು ಅವರ ಉದ್ದೇಶ ಇರುವಂತದ್ದು. ಅಂದ್ರೆ ದೇಶದಲ್ಲಿ ಕಲಹ ಮೂಡಿಸಿ ಇವತ್ತು ದೇಶದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡಬೇಕು. ಇದು ಯಾರ್ದು? ಇದರ ತಲೆ ಯಾರ್ದು? ಜಾರ್ಜ್ ಸೊರೋಸ್. ಜಾರ್ಜ್ ಸೊರೋಸ್ನ ಕ್ಯಾಂಪೇನ್ ಅನ್ನ ಕರ್ನಾಟಕದಲ್ಲಿ ಫೇಲ್ಯೂರ್ ಆಗ್ತಾರೆ. ಆ ಎಲ್ಲ ಸಂದರ್ಭದಲ್ಲಿ ಅವರಿಗಿರುವಂತ ಅಸ್ತ್ರ ಜಾತಿ. ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಲಿಂಗಾಯತರನ್ನ ಮತ್ತು ವೀರಶೈವರು ಅನ್ನುವಂಥದನ್ನ ಒಡೆಯುವಂಥದ್ದು ಮಾಡಿದ್ರು. ಅದನ್ನ ಕೆಳಗಿನ ತನಕ, ಹಳ್ಳಿಗಳ ತನಕ ಪರ್ಕ್ಯುಲೇಟ್ ಮಾಡಿದ್ರು. ಈಗ ಮತ್ತೆ ಎಲ್ಲ ಜಾತಿಗಳನ್ನು ಒಡಕ್ಕೆ ಹೊರಡ್ತಿದ್ದಾರೆ. ಒಕ್ಕಲಿಗರಲ್ಲಿ ಬೇರೆ ಬೇರೆ ಪಂಗಡಗಳು, ಅದರ ಜೊತೆಗೆ ಹೊಸದಾಗಿ ಇವತ್ತು ಲಿಂಗಾಯತರಲ್ಲಿ ಬೇರೆ ಬೇರೆ ಪಂಗಡಗಳು, ಬೇರೆ ಬೇರೆ ಜಾತಿಯಲ್ಲಿ ಬೇರೆ ಬೇರೆ ಪಂಗಡಗಳ ಜೊತೆಗೆ ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಗಾಣಿಗ ಕ್ರಿಶ್ಚಿಯನು, ನೇಕಾರ ಕ್ರಿಶ್ಚಿಯನ್ ಎಲ್ಲಿಂದ ಬಂದ್ರಪ್ಪ ಇವರು? ಯಾಕೆ ನಮ್ಮ ರಿಸರ್ವೇಶನ್ ಅನ್ನ ಕಿತ್ಕೊಳ್ಳಕ್ಕೆ? ನೀವು ಕ್ರಿಶ್ಚಿಯನ್ ಆದ್ರೆ ಕ್ರಿಶ್ಚಿಯನ್ ಹಾಕಿ, ನಮ್ದೇನು ಅಡ್ಡಿ ಇಲ್ಲ. ಯಾರು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿರ್ತಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದಿಂದ, ಅವ್ನು ಕ್ರಿಶ್ಚಿಯನ್ ಅಂತ ಹಾಕೊಳ್ಳಿ, ಅವ್ರಿಗೆ ಮೈನಾರಿಟಿಯಲ್ಲಿ ಫೆಸಿಲಿಟಿ ಸಿಗುತ್ತೆ. ಆದ್ರೆ ಇವತ್ತು ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ವೀರಶೈವ ಕ್ರಿಶ್ಚಿಯನು, ಗಾಣಿಗ ಕ್ರಿಶ್ಚಿಯನು, ನೇಕಾರ ಕ್ರಿಶ್ಚಿಯನ್ ಅಂತ ಹಾಕಿ ಯಾವ ಪರಿಶಿಷ್ಟ ಜಾತಿ ಕ್ರಿಶ್ಚಿಯನು, ಈ ರೀತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಿಂದ ಯಾವ ರಿಸರ್ವೇಶನ್ ಇದೆ, ಆ ರಿಸರ್ವೇಶನ್ ಅನ್ನ ಅಲ್ಲಿ ಕನ್ವರ್ಷನ್ ಆದವರಿಗೆ ಕಿತ್ಕೊಳ್ಳಕ್ಕೆ ಕಿತ್ಕೊಳ್ಳಕ್ಕೆ ವ್ಯವಸ್ಥಿತ ಷಡ್ಯಂತ್ರವನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇಡೀ ಹಿಂದೂ ಸಮಾಜ ನಾವು ಜಾತಿ ಪಂಗಡಗಳನ್ನ ಬಿಟ್ಟು ಒಟ್ಟಾಗುವಂತ ಕಾಲ ಬಂದಿದೆ. ಇಲ್ಲದೆ ಹೋದ್ರೆ ನಮ್ಮನ್ನು ಭಾಗ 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 ಮಾಡಿ ಯಾರಿಗೋ ಹಂಚಿ ಹೋಗ್ತಾರೆ. ಬ್ರಿಟಿಷರು ಏನ್ ಮಾಡಿದ್ರು, ಬ್ರಿಟಿಷರ ಮೆಂಟಾಲಿಟಿ ಇರುವಂತ ಸರ್ಕಾರ ಅದು ಸಿದ್ದರಾಮಯ್ಯನವರ ಸರ್ಕಾರ. ಇದಕ್ಕೆ ನಾವು ಬಿಡೋದಿಲ್ಲ.
ಮೇಡಮ್ ಈಗ ಮೇಡಮ್ ಮೇಡಮ್ ಈಗ madam ಕೊನೆಯದಾಗಿ ಮೇಡಮ್
Madam, last madam, last Santosh Lad ಅವರು ಸಂತೋಷ್ ಲಾಡ್ ಅವರು ಅಕ್ರಮ ನಡೆಸಿ ಚುನಾವಣಾ ಆಯೋಗವರು ಸಪೋರ್ಟ್ ಅಕ್ರಮ ನಡೆಸಿ ಕೇಂದ್ರದಲ್ಲಿ ಬಿಜೆಪಿ ಬಂದಂತ ಮೇಡಮ್.
ಶಿವಾಜಿ ನಗರದು ಶಿವಾಜಿನಗರ ಛತ್ರಪತಿ ಶಿವಾಜಿ ಹೆಸರು ತೆಗೆದು ಶಾಂತ ಮೇರಿ ಹೆಸರು ಇಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಯಾವುದೇ ಕಾರಣಕ್ಕೂ ನಮ್ಗೆ ಶಾಂತಮೇರಿ ಯಾರು? ಬ್ರಿಟಿಷರ ಕಾಲದಲ್ಲಿ ಬೇರೆ ಬೇರೆ ಹೆಸರುಗಳನ್ನ ಇಟ್ರು. ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಿದೆ, ದಾಸ್ಯತೆಯಿಂದ ನಾವು ಮುಕ್ತ ಆಗ್ಬೇಕಾಗಿದೆ.
ಕೈ ನೆಲ ತಗೋರಿ.
ನಿಮ್ಗೆ ಶಿವಾಜಿ ದೊಡ್ಡವರು ಅಥವಾ ಬೇರೆ ದೇಶದಿಂದ ಬಂದು ಇಲ್ಲಿ ನೆಲೆಸಿ ನಮ್ಮ ದೇಶವನ್ನ ಲೂಟ್ ಮಾಡಿದವರು ದೊಡ್ಡವರು? ಈ ಪ್ರಶ್ನೆಯನ್ನು ಕೇಳಬೇಕು. ಶಿವಾಜಿನಗರಕ್ಕೆ ಶಿವಾಜಿನಗರ ಹೆಸರನ್ನು ತೆಗಿಯಕ್ಕೆ ನಾವು ಬಿಡೋದಿಲ್ಲ ಯಾವುದೇ ಕಾರಣಕ್ಕೆ. ಇಟ್ಟು ನೀವು ಇನ್ಯಾರ್ದೋ ದೇಶದಿಂದ ಬಂದವರ ಹೆಸರು ಇಡ್ತೀವಿ ಅಂತಂದ್ರೆ ಇದಕ್ಕೆ ನಾವು ಒಪ್ಪೋದಿಲ್ಲ.
Okay, thank you.